ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ ದೇವಿ ಭಾಗವತದಲ್ಲಿ ಜನಮೇಜಯನು ಕೇಳಿದಾಗ ವ್ಯಾಸರು ಭಗವಂತನ ವಿವಿಧ ಅವತಾರಗಳನ್ನು ವರ್ಣಿಸಿದುದು, ನಾರಾಯಣರ ಆಶ್ರಮಕ್ಕೆ ಬಂದ ಅಪ್ಸರೆಯರ ಪೂರ್ವ ವೃತ್ತಾಂತವೆಂಬ ಕಥಾಭಾಗಕ್ಕೆ ಸ್ವಾಗತ. ಜನಮೇಜಯನು ಕೇಳಿದನು, ಮುನಿವರಿಯರೇ, ಭಗವಾನ್ ವಿಷ್ಣುವಿನ ಎಲ್ಲ ಕರ್ಮಗಳು ಬಹಳ ಅದ್ಭುತವಾಗಿವೆ. ಸ್ವಾಮಿ, ಶ್ರೀಹರಿಯು ಶುಕ್ರಾಚಾರ್ಯರ ಶಾಪವನ್ನು ಸತ್ಯವಾಗಿಸಲಿಕ್ಕಾಗಿ ಯಾವ ಶ ವಿಧದಿಂದ ಅವತರಿಸಿದನು ಮತ್ತು ಯಾವ ಮನ್ವಂತರದಲ್ಲಿ ಅವನು ದಯಮಾಡಿಸಿದನು? ಧರ್ಮದ ರಹಸ್ಯವನ್ನು ತಿಳಿದ ಪೂಜ್ಯರೇ, ಭಗವಂತನ ಅವತಾರದ ಪಾಪನಾಶಿನಿ ಹಾಗೂ ಸುಖದಾಯಿನಿ ಕಥೆಯನ್ನು ವಿವರವಾಗಿ ವರ್ಣಿಸುವ ಕೃಪೆ ಮಾಡಿರಿ. ವ್ಯಾಸರು ಹೇಳಿದರು, ರಾಜನೇ, ಯಾವ ಮನ್ವಂತರದಲ್ಲಿ ಯಾವ ಯುಗದಲ್ಲಿ ಭಗವಾನ್ ಶ್ರೀಹರಿಯ ಯಾವ ಯಾವ ಅವತಾರಗಳಾಗಿವೆಯೋ ಅವೆಲ್ಲವನ್ನು ನಾನು ತಿಳಿಸುತ್ತಿದ್ದೇನೆ, ಕೇಳು. ನೃಪತಿಯೇ, ಚಾಕ್ಷುಷ ಮನ್ವಂತರದಲ್ಲಿ ಭಗವಾನ್ ಶ್ರೀಹರಿಯ ಧರ್ಮ ಅವತಾರವಾಗಿತ್ತು. ಆಗ ಅವನು ಧರ್ಮ ಎಂಬ ಬ್ರಾಹ್ಮಣನ ಪುತ್ರರಾಗಿ ನರ ಮತ್ತು ನಾರಾಯಣ ಎಂಬ ಹೆಸರಿನಿಂದ ಧರಾತಳದಲ್ಲಿ ಪ್ರಸಿದ್ಧರಾದರು. ಈ ವೈವಸ್ವತ ಮನ್ವಂತರದ ಎರಡನೆಯ ಚತುರ್ಯುಗದಲ್ಲಿ ಅತ್ತಿಗೆ ಅತ್ರಿಮುನಿಗೆ ಪುತ್ರರಾಗಿ ಧರೆಗೆ ಆಗಮಿಸಿದ್ದನು. ಅದು ಅವನ ದತ್ತಾತ್ರೇಯ ಅವತಾರ ಆಗಿತ್ತು. ಅತ್ರಿಯ ಪತ್ನಿ ಅನಸೂಯಾಳು ಬ್ರಹ್ಮ, ವಿಷ್ಣು, ಮಹೇಶ್ವರ ಈ ಮೂರು ಪ್ರಧಾನ ದೇವತೆಗಳಲ್ಲಿ ಪುತ್ರರಾಗುವ ವರವನ್ನು ಕೇಳಿದ್ದಳು. ಅದನ್ನು ಸತ್ಯವಾಗಿಸಲು ಅವರು ಆಕೆಯಲ್ಲಿ ಅವತರಿಸಿದ್ದರು. ಆ ಅತ್ರಿ ಪತ್ನಿ ಅನಸೂಯೆ ಪತಿವ್ರತೆಯರಲ್ಲಿ ಪ್ರಥಮ ಸ್ಥಾನದಲ್ಲಿ ಇರುವವಳು. ಆಕೆಯು ಪ್ರಾರ್ಥಿಸಿದಾಗ ಬ್ರಹ್ಮ, ವಿಷ್ಣು, ಮಹೇಶ್ವರ ಮೂರು ದೇವತೆಗಳು ಪುತ್ರರಾಗುವ ಮಾತನ್ನು ಸ್ವೀಕರಿಸಿದ್ದರು. ಬ್ರಹ್ಮನು ಚಂದ್ರನಾಗಿ ಅವತರಿಸಿದನು. ಸ್ವತಃ ಭಗವಾನ್ ಶ್ರೀಹರಿಯು ದತ್ತಾತ್ರೇಯ ರೂಪವನ್ನು ಧರಿಸಿದನು. ಶಂಕರನು ದೂರ್ವಾಸನಾದನು. ಈ ಪ್ರಕಾರ ಮೂವರು ಮಹಾನುಭಾವರು ಅನಸೂಯೆಗೆ ತಾಯಿಯಾಗುವ ಗೌರವವನ್ನು ಕರುಣಿಸಿದ್ದರು. ದೇವತೆಗಳ ಕಾರ್ಯವನ್ನು ನೆರವೇರಿಸಲಿಕ್ಕಾಗಿ ನಾಲ್ಕನೆಯ ಚತುರ್ಯುಗದಲ್ಲಿ ಭಗವಂತನು ನರಸಿಂಹನಾಗಿ ಅವತರಿಸಿದ್ದನು. ಅವನ ಮನೋಹರ ವಿಗ್ರಹವು ಮನುಷ್ಯ ಮತ್ತು ಸಿಂಹ ಎರಡೂ ರೂಪದಿಂದ ಕೂಡಿತ್ತು. ಆ ಅವತಾರದ ಉದ್ದೇಶ ಹಿರಣ್ಯಕಶಿಪುವನ್ನು ಕೊಲ್ಲುವುದೇ ಆಗಿತ್ತು. ಅದನ್ನು ನೋಡಿ ದೇವತೆಗಳು ಆಶ್ಚರ್ಯದಲ್ಲಿ ಮುಳುಗಿದ್ದರು. ಆತ ಅಂತಹ ನರಸಿಂಹ ರೂಪವನ್ನು ಅವನು ಧರಿಸಿದ್ದನು. ಶ್ರೇಷ್ಠ ತ್ರೇತಾಯುಗದಲ್ಲಿ ಬಲಿಯನ್ನು ಶಿಕ್ಷಿಸಲಿಕ್ಕಾಗಿ ಭಗವಂತನು ವಾಮನ ರೂಪದಿಂದ ಧರೆಯನ್ನು ಪವಿತ್ರಗೊಳಿಸಿದ್ದನು. ಆಗ ಅವನು ಕಶ್ಯಪರಲ್ಲಿ ಅವತರಿಸಿದ್ದನು.
ಮಹಾರಾಜ ಬಲಿಯು ಯಜ್ಞ ಮಾಡುತ್ತಿದ್ದನು. ಭಗವಾನ್ ಶ್ರೀಹರಿಯು ವಾಮನನಾಗಿ ಯಜ್ಞ ಮಂಟಪಕ್ಕೆ ಹೋಗಿ ಕಪಟದಿಂದ ಬಲಿಯ ರಾಜ್ಯವನ್ನು ಕಸಿದುಕೊಂಡಿದ್ದನು. ಜೊತೆಗೆ ಅವನನ್ನು ಪಾತಾಳದಲ್ಲಿ ಇರುವಂತೆ ಆಜ್ಞೆ ಮಾಡಿದ್ದನು. ಹತ್ತೊಂಬತ್ತನೆಯ ಚತುರ್ಯುಗದ ತ್ರೇತಾಯುಗದಲ್ಲಿ ಭಗವಾನ್ ಶ್ರೀಹರಿಯು ಶ್ರೀಹರಿಯ ಪರಶುರಾಮಾವತಾರವಾಗಿತ್ತು. ಬಲಿ ಮಹಾಬಲಿಷ್ಠನಾದ ಅವನು ಆಗ ಮುನಿವರಿಯ ಜಮದಗ್ನಿಯ ಪುತ್ರನಾಗಿದ್ದನು. ಅವನು ಅನೇಕ ಬಾರಿ ಕ್ಷತ್ರಿಯರನ್ನು ಸಂಹಾರ ಮಾಡಿದ್ದನು. ಅವನು ಶ್ರೀಮಾನ್, ಸತ್ಯವಾದಿ, ಜಿತೇಂದ್ರಿಯನಾಗಿದ್ದನು. ಇಡೀ ಪೃಥ್ವಿಯನ್ನು ಮಹಾತ್ಮ ಕಶ್ಯಪರಿಗೆ ದಾನ ಮಾಡಿದ್ದನು. ರಾಜೇಂದ್ರನೇ, ತ್ರೇತಾಯುಗದಲ್ಲಿ ಭಗವಂತನ ರಾಮಾವತಾರವಾಗಿತ್ತು. ಆ ಭಗವಂತನು ರಘುವಂಶದಲ್ಲಿ ಪ್ರಕಟನಾಗಿದ್ದನು. ಅವನು ದಶರಥನನ್ನು ತನ್ನ ತಂದೆಯಾಗಿಸಿಕೊಂಡಿದ್ದನು. ಭಗವಾನ್ ಶ್ರೀಹರಿಯ ಅಂಶದಿಂದ ಭೂಮಂಡಲದಲ್ಲಿ ಅವತರಿಸಿದ್ದ ಮಹಾಬಲಿ ನರನಾರಾಯಣರು ಮೊದಲೇ ಇದ್ದರು. ಅವರೇ ಇಪ್ಪತ್ತೆಂಟನೆಯ ದ್ವಾಪರ ಯುಗದಲ್ಲಿ ಪುನಃ ನರನು ಅರ್ಜುನನಾಗಿಯೂ ಮತ್ತು ನಾರಾಯಣನು ಶ್ರೀಕೃಷ್ಣನಾಗಿಯೂ ಧರಾತಳಕ್ಕೆ ಆಗಮಿಸಿದ್ದರು. ಭಗವಂತನು ಪೃಥಿವಿಯ ಭಾರವನ್ನು ಇಳಿಸಲಿಕ್ಕಾಗಿ ಮರ್ತ್ಯ ಲೋಕದಲ್ಲಿ ಅನೇಕ ಕಷ್ಟಗಳನ್ನು ಸಹಿಸಿದನು. ಅವನು ಶಾಸಕನಾಗಿ ಪ್ರತಿಷ್ಠಿತನಾಗಿ ಕುರುಕ್ಷೇತ್ರದಲ್ಲಿ ಅತ್ಯಂತ ಭಯಂಕರವಾದೊಂದು ಯುದ್ಧವನ್ನು ಮಾಡಿಸಿದ್ದನು. ರಾಜನೇ, ಈ ಪ್ರಕಾರ ಪ್ರತಿಯೊಂದು ಯುಗದಲ್ಲಿ ಭಗವಂತನ ಅನೇಕ ಅವತಾರಗಳು ಆಗುತ್ತಾ ಇರುತ್ತವೆ. ಭಗವತಿ ಪ್ರಕೃತಿಯ ಆದೇಶಕ್ಕೆ ಅನುಸಾರ ಅವತಾರಗಳು ಆಗುವುದು ನಿಶ್ಚಿತವಾಗಿದೆ. ಏಕೆಂದರೆ ಈ ತ್ರಿಲೋಕವೆಲ್ಲವೂ ಅವಳ ವಶದಲ್ಲೇ ಇದೆ. ಆ ಪ್ರಕೃತಿಯು ತನ್ನ ಇಚ್ಛೆಗೆ ಅನುಸಾರವಾಗಿಯೇ ಜಗತ್ತನ್ನು ನಿರಂತರವಾಗಿ ಕುಣಿಸುತ್ತಾ ಇರುವಳು. ಪರಮ ಪುರುಷ ಪರಮಾತ್ಮನನ್ನು ಪ್ರಸನ್ನಗೊಳಿಸಲು ಪ್ರಕೃತಿ ದೇವಿಯು ಅಖಿಲ ಜಗತ್ತಿನ ಸೃಷ್ಟಿಯಲ್ಲಿ ತೊಡಗಿರುತ್ತಾಳೆ. ಮೊಟ್ಟ ಮೊದಲಿಗೆ ಪರಬ್ರಹ್ಮನು ಈ ಚರಾಚರ ಜಗತ್ತನ್ನು ಸೃಷ್ಟಿಸಿದನು. ಆ ಬ್ರಹ್ಮನೇ ಆದಿ ಪುರುಷನಾಗಿದ್ದಾನೆ. ಎಲ್ಲೆಡೆ ಅವನ ಪ್ರವೇಶವಿದೆ. ಅವನನ್ನು ಯಾರೂ ತಿಳಿಯಲಾರರು. ಅವಿನಾಶಿಯಾದ ಅವನಾದರೂ ಯಾರಿಗೂ ಆಶ್ರಿತನಾಗಿಲ್ಲ ಹಾಗೂ ಅವನಿಗೆ ಯಾವ ರೂಪವೂ ಇಲ್ಲ. ಅವನು ಸದಾ ಶಾಂತ ಹಾಗೂ ಎಲ್ಲರಿಗಿಂತ ಮಹಾನ್ ಆಗಿದ್ದಾನೆ. ಉಪಾಧಿ ಭೇದದಿಂದ ಅವನೇ ಮೂರು ರೀತಿಯಿಂದ ಕಂಡುಬರುವನು. ಅವನಲ್ಲಿ ಯೋಗಮಾಯೆಯ ಅಭಿನ್ನ ಸಂಬಂಧವಿದೆ. ಆದ್ದರಿಂದ ಈ ಪರಾ ಪ್ರಕೃತಿಯನ್ನು ಗುರುತು ಅದರಿಂದಲೇ ಈ ಪರಾ ಪ್ರಕೃತಿಯನ್ನು ಗುರುತಿಸುತ್ತಾರೆ. ಉತ್ಪತ್ತಿ ಮತ್ತು ಕಾಲದ ಯೋಗದಿಂದ ಆ ಪ್ರಕೃತಿಯು ಅವನಿಂದ ಭಿನ್ನಳಂತೆ ಕಂಡುಬರುವಳು, ಆದರೆ ಒಂದೇ ಆಗಿದೆ. ಇದೇ ಪ್ರಕೃತಿಯು ತನ್ನಿಚ್ಛೆಯಂತೆ ವಿಶ್ವದ ಸೃಜನ ಹಾಗೂ ಸಂರಕ್ಷಣೆಯಲ್ಲಿ ತತ್ಪರಳಾಗಿರುವಳು.
ಎಲ್ಲರ ಮನೋರಥಗಳನ್ನು ಪೂರ್ಣ ಮಾಡುವುದು ಈಕೆಯ ಸ್ವಾಭಾವಿಕ ಗುಣವಾಗಿದೆ. ಕಲ್ಪಾಂತ್ಯದಲ್ಲಿ ಸಂಹಾರ ಮಾಡುವುದು ಈಕೆಯದೇ ಕಾರ್ಯವಾಗಿದೆ. ವಿಶ್ವವನ್ನು ಮೋಹಿಸುವ ಈ ಪ್ರಕೃತಿಯು ಮೂರು ರೂಪಗಳಿಂದ ವಿರಾಜಮಾನಳಾಗಿದ್ದಾಳೆ. ಇವಳ ಒಂದೊಂದು ರೂಪದೊಂದಿಗೆ ಸಂಬಂಧಿತರಾಗಿ ಬ್ರಹ್ಮ, ವಿಷ್ಣು, ಶಂಕರ ಇವರು ಕ್ರಮಶಃ ವಿಶ್ವದ ಸೃಜನ, ಸಂವರ್ಧನ ಹಾಗೂ ಸಂಹಾರ ಈ ಕಾರ್ಯದಲ್ಲಿ ಸಫಲರಾಗಿದ್ದಾರೆ. ಇದೇ ಪರಾ ಪ್ರಕೃತಿಯೇ ರಾಜಾಧಿರಾಜ ಭಗವಾನ್ ಶ್ರೀರಾಮನು ರಘುಕುಲದಲ್ಲಿ ಪ್ರಕಟವಾಗುವಂತೆ ಪ್ರೇರೇಪಿಸಿದ್ದಳು. ದಾನವರನ್ನು ಗೆಲ್ಲಲಿಕ್ಕಾಗಿ ಎಲ್ಲೇ ಆದರೂ ಭಗವಂತನು ಅವತರಿಸುವಂತೆ ಆ ಪ್ರಕೃತಿ ದೇವಿಯ ವ್ಯವಸ್ಥೆ ಆಗಿದೆ. ಹೀಗೆಯೇ ಈ ಪ್ರಪಂಚದಲ್ಲಿಯೂ ಪ್ರಾಣಿಗಳ ಸೃಷ್ಟಿಯಾಗುತ್ತದೆ. ಕೆಲವರು ಸುಖವನ್ನು ಅನುಭವಿಸಿದರೆ ಕೆಲವರು ದುಃಖವನ್ನು ಅನುಭವಿಸುತ್ತಾರೆ. ವಿಧಿವಿಧಾನವು ಎಲ್ಲರಿಗೂ ಅನ್ವಯಿಸುವುದು, ಯಾರೂ ಸ್ವತಂತ್ರರಲ್ಲ. ಜನಮೇಜಯನು ಕೇಳಿದನು, ಮುನಿಯೇ, ನರನಾರಾಯಣರ ಆಶ್ರಮದಲ್ಲಿ ಅಪ್ಸರೆಯರು ಸೇರಿದ್ದರು ಎಂಬ ಪ್ರಸಂಗವನ್ನು ನೀವು ಹೇಳಿಬಿಟ್ಟಿರುವಿರಿ. ನಾರಾಯಣನು ಶಾಂತಚಿತ್ತನಾಗಿ ಕುಳಿತಿದ್ದನು. ಅಪ್ಸರೆಯರು ಘೃಣಿತ ಪ್ರಸ್ತಾಪವನ್ನು ಮುಂದಿರಿಸಿದ್ದರು. ಅವರು ಕಾಮಾತುರರಾಗಿದ್ದರು. ಆಗ ಆ ಅಪ್ಸರೆಯರಿಗೆ ಶಾಪ ಕೊಡಬೇಕೆಂದು ಮನಸ್ಸಿಗೆ ಬಂತು. ಆದರೆ ಇನ್ನೋರ್ವ ಸಹೋದರ ಧರ್ಮವೇತ್ತ ನರನು ಹೀಗೆ ಮಾಡಲು ಅವನನ್ನು ತಡೆದನು. ಮುನಿಯೇ, ಈ ಸಮಯದಲ್ಲಿ ದೊಡ್ಡ ವಿಕಟ ಸಮಸ್ಯೆ ಎದುರಾಗಿತ್ತು. ನಾರಾಯಣನು ಅದನ್ನು ಹೇಗೆ ನಿರ್ವಹಿಸಿದನು? ಏಕೆಂದರೆ ಅಪ್ಸರೆಯರು ಪದೇ ಪದೇ ತಮ್ಮ ಅಭಿಲಾಷೆಗಳನ್ನು ವ್ಯಕ್ತಪಡಿಸುತ್ತಿದ್ದರು. ಇಂದ್ರನು ಅತ್ಯಂತ ಪ್ರಾರ್ಥಿಸಿ ಆ ಅಪ್ಸರೆಯರಿಗೆ ಹೀಗೆ ಮಾಡಲು ತಿಳಿಸಿದ್ದನು. ಅಪ್ಸರೆಯರು ನಾರಾಯಣನಲ್ಲಿ ನೀವು ನಮಗೆ ಪತಿಯಾಗಬೇಕು ಎಂದು ಸ್ಪಷ್ಟವಾಗಿ ಹೇಳಿದ್ದರು. ಆಗ ನಾರಾಯಣನು ಏನು ಮಾಡಿದನು? ತಾತನೇ, ಮುನಿವರಿಯ ನಾರಾಯಣನ ಈ ಮೋಕ್ಷದಾಯಕ ಚರಿತ್ರವನ್ನು ಕೇಳಲು ನಾನು ಬಯಸುತ್ತಿದ್ದೇನೆ. ತಾವು ತಿಳಿಸುವ ಕೃಪೆ ಮಾಡಿರಿ. ವ್ಯಾಸರು ಹೇಳುತ್ತಾರೆ, ಧರ್ಮಜ್ಞ ರಾಜನೇ, ಧರ್ಮನಂದನ ಮಹಾತ್ಮ ನಾರಾಯಣನ ಕಥೆಯ ಕೆಲವು ಪ್ರಸಂಗಗಳನ್ನು ಈಗ ತಿಳಿಸುತ್ತಿದ್ದೇನೆ, ಕೇಳು. ನಾರಾಯಣನು ಅಪ್ಸರೆಯರಿಗೆ ಶಾಪ ಕೊಡಲು ಸಿದ್ಧನಾದಾಗ ನರನು ಅದನ್ನು ನಿಷೇಧ ಮಾಡಿದನು ಹಾಗೂ ಶಾಪ ಕೊಡಲು ತಡೆದನು. ಆಗ ಮುನಿವರ ನಾರಾಯಣನು ಒಪ್ಪಿಕೊಂಡು ಅಪ್ಸರೆಯರಿಗೆ ಆಶ್ವಾಸನೆ ಕೊಡಲು ಪ್ರಾರಂಭಿಸಿದನು. ಧರ್ಮನಂದನ ನಾರಾಯಣನು ಓರ್ವ ಪ್ರಸಿದ್ಧ ಮುನಿಯಾಗಿದ್ದು ಪರಮ ತಪಸ್ವಿಯಾಗಿದ್ದನು. ಅವನ ಕ್ರೋಧವು ಕೂಡಲೇ ಶಾಂತವಾಯಿತು. ಮುಖದಲ್ಲಿ ಮುಗುಳ್ನಗೆ ಅರಳಿತು. ಅವನು ಹೀಗೆ ಮಧುರ ವಚನಗಳನ್ನು ಆಡತೊಡಗಿದನು. ಸುಂದರಿಯರಿರ, ನಾವು ಈ ಜನ್ಮದಲ್ಲಿ ನಿಯಮವನ್ನು ಕೈಗೊಂಡಿದ್ದೇವೆ. ಯಾವ ವಿಧದಿಂದಲೂ ವಿವಾಹ ಮಾಡಿಕೊಳ್ಳದಿರುವಂತೆ ನಮ್ಮ ಪ್ರತಿಜ್ಞೆಯಾಗಿದೆ. ಆದ್ದರಿಂದ ನೀವುಗಳು ನಮ್ಮ ಮೇಲೆ ಕೃಪೆ ಮಾಡಿ ಸ್ವರ್ಗಕ್ಕೆ ತೆರಳಿರಿ. ಧರ್ಮಜ್ಞ ವ್ಯಕ್ತಿಯು ಬೇರೆಯವರ ನಿಯಮವನ್ನು ಭಂಗಗೊಳಿಸುವುದಿಲ್ಲ, ಇದು ನಿಶ್ಚಿತವಾಗಿದೆ. ಅಪ್ಸರೆಯರಿರ, ಈಗ ನೀವು ದಯವಿಟ್ಟು ನಮ್ಮ ವ್ರತವು ರಕ್ಷಿತವಾಗುವಂತೆ ಮಾಡಿರಿ. ನಾನು ಇನ್ನೊಂದು ಜನ್ಮದಲ್ಲಿ ನಿಮಗೆ ಪತಿಯಾಗುವೆನು, ಇದರಲ್ಲಿ ಯಾವುದೇ ಸಂಶಯವಿಲ್ಲ. ಸುಂದರಿಯರಿರ, ದೇವತೆಗಳ ಕಾರ್ಯವನ್ನು ನೆರವೇರಿಸಲಿಕ್ಕಾಗಿ ಇಪ್ಪತ್ತೆಂಟನೇ ಯುಗದ ದ್ವಾಪರದಲ್ಲಿ ನಾನು ಭೂಮಂಡಲದಲ್ಲಿ ಪ್ರಕಟನಾಗುವೆನು. ಆಗ ನೀವೆಲ್ಲರೂ ಬೇರೆ ಬೇರೆಯಾಗಿ ಹುಟ್ಟಿ ನನ್ನ ಪತ್ನಿಯರಾಗುವಿರಿ. ರಾಜರ ಮನೆಗಳಲ್ಲಿ ನಿಮ್ಮ ಉತ್ಪತ್ತಿಯಾಗುವುದು. ಬಳಿಕ ನಿಮ್ಮೊಂದಿಗೆ ನನ್ನ ಸಂಬಂಧ ಉಂಟಾಗುವುದು. ಹೀಗೆ ಭಗವಾನ್ ನಾರಾಯಣನು ಅವರಿಗೆ ಪತ್ನಿಯನ್ನಾಗಿಸಿಕೊಳ್ಳುವ ಮಾತನ್ನು ಹೇಳಿ ಆಶ್ವಾಸನೆಯನ್ನು ಕೊಟ್ಟ ಬಳಿಕ ಹೋಗಲು ತಿಳಿಸಿದನು. ಅವರು ನಿಶ್ಚಿಂತರಾಗಿ ಅಲ್ಲಿಂದ ಹೊರಟು ಹೋದರು. ಹೀಗೆ ನಾರಾಯಣನಿಂದ ಬೀಳ್ಕೊಂಡು ಆ ಅಪ್ಸರೆಯರು ಸ್ವರ್ಗಕ್ಕೆ ಹೋಗಿ ಇಂದ್ರನಿಗೆ ಎಲ್ಲ ವೃತ್ತಾಂತವನ್ನು ತಿಳಿಸಿದರು. ಅಪ್ಸರೆಯರಿಂದ ನಾರಾಯಣನ ವೃತ್ತಾಂತವನ್ನು ವಿಶದವಾಗಿ ಕೇಳಿ ಊರ್ವಶಿಯನ್ನು ನೋಡಿದ ಬಳಿಕ ಇಂದ್ರನು ಆ ಮಹಾಪುರುಷ ನಾರಾಯಣನನ್ನು ಬಹಳವಾಗಿ ಪ್ರಶಂಸಿಸಿದನು. ಇಂದ್ರನು ಹೇಳಿದನು, ಮುನಿಯ ಅಪಾರ ಧೈರ್ಯ ಹಾಗೂ ತಪೋಬಲಕ್ಕೆ ಧನ್ಯವಾದಗಳು. ಅವನು ತನ್ನ ತಪಸ್ಸಿನ ಪ್ರಭಾವದಿಂದ ಇಂತಹ ಊರ್ವಶಿಯೇ ಮೊದಲಾದ ಅಪ್ಸರೆಯರನ್ನು ಉತ್ಪನ್ನ ಮಾಡಿದನು. ಹೀಗೆ ಧನ್ಯವಾದವನ್ನು ಕೊಟ್ಟು ದೇವೇಂದ್ರನು ಸಂತೋಷದಿಂದ ತನ್ನ ಕಾರ್ಯದಲ್ಲಿ ತೊಡಗಿದನು ಮತ್ತು ಧರ್ಮಾತ್ಮ ನಾರಾಯಣನು ಕ್ಷುಣ್ಣ ತಪಸ್ಸನ್ನು ಪ್ರಾರಂಭಿಸಿದನು. ಮಹಾಮುನಿಯೇ, ನರನಾರಾಯಣರ ಈ ಉಪಾಖ್ಯಾನವು ಬಹಳ ಅದ್ಭುತವಾಗಿದೆ. ನಾನು ಇದನ್ನು ವರ್ಣಿಸಿರುವೆನು. ಭರತ ಶ್ರೇಷ್ಠನೇ, ಅದೇ ನರನಾರಾಯಣರು ಭೃಗುಮುನಿಯ ಶಾಪದಿಂದಾಗಿ ಪೃಥಿವಿಯ ಭಾರವನ್ನು ತಗ್ಗಿಸಲಿಕ್ಕಾಗಿ ಅರ್ಜುನ ಹಾಗೂ ಶ್ರೀಕೃಷ್ಣ ರೂಪದಿಂದ ಭೂಮಂಡಲದಲ್ಲಿ ಅವತರಿಸಿದ್ದರು. ಅನಂತರ ಜನಮೇಜಯನು ಸಂದೇಹಗಳನ್ನೆಲ್ಲ ನಿವಾರಿಸಿಕೊಂಡು ಶ್ರೀಕೃಷ್ಣನ ಅವತಾರದ ಕಥೆಯನ್ನು ವಿಸ್ತಾರವಾಗಿ ತಿಳಿಸುವಂತೆ ವೇದವ್ಯಾಸರಲ್ಲಿ ಪ್ರಾರ್ಥಿಸಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.